ಸ್ನೇಹಿತರೆ ನಮಸ್ಕಾರ. ಷೇರು ಮಾರುಕಟ್ಟೆ ಅಂದ್ರೆ ಏನು ಅಂತ ನಮಗೆಲ್ಲರಿಗೂ ಕೂಡ ಚೆನ್ನಾಗೇ ಗೊತ್ತಿದೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಕಂಪನಿಗಳ ಷೇರುಗಳನ್ನು ಕೊಳ್ಳುವ ಮತ್ತು ಮಾರಾಟ ಮಾಡುವ ಜಾಗವೇ ಷೇರು ಮಾರುಕಟ್ಟೆ. ಕಂಪನಿಗಳು ಶೇರ್ ಮಾರ್ಕೆಟ್ನಲ್ಲಿ ತಮ್ಮ ಕಂಪನಿಯನ್ನ ನೋಂದಾಯಿಸಿಕೊಳ್ಳುತ್ತೆ. ಹೀಗೆ ನೋಂದಾಯಿಸಿದಂತಹ ಕಂಪನಿಗಳು ತಮ್ಮ ಬಂಡವಾಳವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಷೇರುಗಳನ್ನು ಸಾರ್ವಜನಿಕರಿಗೆ ಆಫರ್ ಮಾಡ್ತಾರೆ. ಕಂಪನಿಯ ಫಂಡಮೆಂಟಲ್ ಅನ್ನು ಆಧರಿಸಿ ಷೇರು ಮಾರುಕಟ್ಟೆ ಆ ಕಂಪನಿಯ ಷೇರಿನ ಮುಖಬೆಲೆಯನ್ನು ನಿರ್ಣಯ ಮಾಡುತ್ತೆ ಮತ್ತು ಅದೇ ಮುಖಬೆಲೆಗೆ ಖರೀದಿಸುವಂತೆ ಸಾರ್ವಜನಿಕರಿಗೆ ಆಫರ್ ನೀಡುತ್ತೆ. ಇದೇ IPO ಅಂದ್ರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್. ಇಲ್ಲಿಂದ ಪ್ರಾಥಮಿಕವಾಗಿ ಷೇರು ಮಾರುಕಟ್ಟೆಯ ಕೆಲಸ ಪ್ರಾರಂಭವಾಗುತ್ತದೆ. ಷೇರು ಮಾರುಕಟ್ಟೆ ಹಣ ಗಳಿಕೆಗೆ ಅತ್ಯುತ್ತಮವಾದಂತಹ ವೇದಿಕೆ. ಆದರೆ ಭಾರತದಲ್ಲಿ ಅನೇಕ ಯುವಕರು ಅಪಾಯದ ಭಯದಿಂದ ಅಥವಾ ಅದರ ಸಂಕೀರ್ಣತೆಯನ್ನ ಅರ್ಥ ಮಾಡಿಕೊಳ್ಳಲಿಕ್ಕಾಗದೆ ಹೂಡಿಕೆ ಮಾಡೋದಕ್ಕೆ ಹಿಂದೇಟು ಹಾಕ್ತಾರೆ. ಆದಾಗ್ಯೂ ಸರಿಯಾದ ತಂತ್ರವನ್ನು ಬಳಸಿದರೆ ಯುವ ಜನರು ತಮ್ಮ ಆರ್ಥಿಕ ಭವಿಷ್ಯವನ್ನ ಭದ್ರಪಡಿಸಿಕೊಳ್ಳುವ ಜೊತೆಗೆ ದೀರ್ಘಾವಧಿಯಲ್ಲಿ ಸಂಪತ್ತನ್ನು ಸಂಪಾದಿಸಬಹುದಾಗಿದೆ. ವಿಶೇಷವಾಗಿ ಯುವಕರಿಗೆ ಆರಂಭಿಕ ಹೂಡಿಕೆಯು ಸಂಯುಕ್ತ ಬಡ್ಡಿಯ ಶಕ್ತಿಯಿಂದ ಗಮನಾರ್ಹ ಲಾಭವನ್ನು ನೀಡುತ್ತದೆ. ಯುವಕರು ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಲಿಕ್ಕೆ ಬೇಕಾದಂತಹ ಕಾರಣಗಳು. ಯುವಕರು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಬೇಕಾದದ್ದಕ್ಕೆ ಕಾರಣಗಳು ಈ ರೀತಿಯಾಗಿದೆ. ದೀರ್ಘಾವಧಿಯ ಉಳಿತಾಯ. ಭವಿಷ್ಯದಲ್ಲಿ ಉತ್ತಮವಾದಂತಹ ಲಾಭ ತಂದುಕೊಡಬಲ್ಲ ಸಸ್ಟೈನೇಬಲ್ ಬೆಳವಣಿಗೆ ಇರುವಂತಹ ಕಂಪನಿಗಳ ಷೇರುಗಳ ಮೇಲೆ ದೀರ್ಘಾವಧಿಯ ಹೂಡಿಕೆ ಮಾಡೋದ್ರಿಂದ ದೀರ್ಘಾವಧಿಯಲ್ಲಿ ಲಾಭ ಗಳಿಸಬಹುದು ಮತ್ತು ಉಳಿತಾಯವನ್ನು ಕೂಡ ಮಾಡಬಹುದು. ಇದು ಹೂಡಿಕೆ ಹೆಚ್ಚುತ್ತಾ ಹೋಗ್ಲಿಕ್ಕೆ ಸಹಾಯ ಮಾಡುತ್ತೆ. ಉದಾಹರಣೆಗೆ ಷೇರುಗಳ ಬೆಲೆಯ ಹೆಚ್ಚಳ ಅಥವಾ ಲಾಭಾಂಶಗಳ ಮೂಲಕ ಆದಾಯವನ್ನು ಮರು ಹೂಡಿಕೆ ಮಾಡಿದ್ರೆ ಅದು ಮತ್ತಷ್ಟು ಆದಾಯವನ್ನು ಸೃಷ್ಟಿ ಮಾಡುತ್ತೆ. ಅಥವಾ 20 ಅಥವಾ 30ರ ವಯಸ್ಸಿನಲ್ಲಿ ಹೂಡಿಕೆ ಮಾಡೋದ್ರಿಂದ ನೀವು ದೀರ್ಘಾವಧಿಯ ಬೆಳವಣಿಗೆಗೆ ಅವಕಾಶವನ್ನು ನೀಡಬಹುದು. ಇದು ನಿವೃತ್ತಿ ವೇಳೆಗೆ ಗಣನೀಯವಾದಂತಹ ಹಣವನ್ನು ಒದಗಿಸಿಕೊಡುತ್ತೆ. ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲಿಕ್ಕೆ ಏಕಕಾಲದಲ್ಲಿ ಆದಾಯಕ್ಕೆ ಮಾತ್ರ ನಿಯಮಿತವಾದರೆ ದೀರ್ಘಕಾಲಿಕ ಆರ್ಥಿಕ ಗುರಿಗಳನ್ನು ಸಾಧಿಸಲಿಕ್ಕೆ ಕಷ್ಟವಾಗಬಹುದು. ಷೇರುಗಳು, ಬಾಂಡ್ಗಳು ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ ಆದಾಯದ ಮೂಲಗಳನ್ನು ವೈವಿಧ್ಯಗೊಳಿಸುವ ಮೂಲಕ ಯುವಜನರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಸ್ವತಂತ್ರಗೊಳಿಸಬಹುದು. ಲಾಭ ಮತ್ತು ನಷ್ಟದ ಲೆಕ್ಕಾಚಾರವನ್ನು ಅರ್ಥ ಮಾಡಿಕೊಳ್ಳುವುದು. ಷೇರು ಮಾರುಕಟ್ಟೆಯು ಯಾವಾಗಲೂ ಲಾಭ ತಂದು ಕೊಡುತ್ತದೆ ಅಂತೇನೂ ಇಲ್ಲ. ಜಾಗತಿಕ ಮಟ್ಟದಲ್ಲಿ ಸಣ್ಣ ಏರುಪೇರಾದರೂ ಕೂಡ ಷೇರು ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಷೇರು ಮಾರುಕಟ್ಟೆಯು ಅಪಾಯದ ಮತ್ತು ಲಾಭಗಳ ಸಮತೋಲನದ ಮೇಲೆ ಕಾರ್ಯನಿರ್ವಹಿಸುತ್ತೆ. ಸಾಂಪ್ರದಾಯಿಕ ಉಳಿತಾಯ ಯೋಜನೆಗಳಿಗಿಂತ ಷೇರು ಮಾರುಕಟ್ಟೆ ಹೆಚ್ಚು ಲಾಭ ನೀಡುವಂತಹ ಶಕ್ತಿಯನ್ನು ಹೊಂದಿದೆ. ಷೇರು ಮಾರುಕಟ್ಟೆಯ ಏರಿಳಿತವನ್ನು ಸಮರ್ಥವಾಗಿ ಅರ್ಥೈಸಿಕೊಂಡ್ರೆ ಯುವ ಹೂಡಿಕೆದಾರರಿಗೆ ದೀರ್ಘಾವಧಿಯಲ್ಲಿ ಉತ್ತಮ ಲಾಭವನ್ನ ಅದು ನೀಡುತ್ತೆ. ಸ್ಮಾರ್ಟ್ ಫೋನ್ಗಳಲ್ಲೇ ಹೂಡಿಕೆ ಮಾಡಬಹುದು. ಇತ್ತೀಚೆಗೆ ಹೂಡಿಕೆ ಮಾಡುವಂತಹ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಅಸ್ತಿತ್ವಕ್ಕೆ ಬಂದಿದೆ. ಯುವ ಜನರು ತಮ್ಮ ಮೊಬೈಲ್ ಫೋನ್ ಅಥವಾ ಲ್ಯಾಪ್ಟಾಪ್ನಿಂದಲೇ ಹೂಡಿಕೆ ಪ್ರಕ್ರಿಯೆಯನ್ನು ಸುಲಭವಾಗಿ ಪ್ರಾರಂಭಿಸಬಹುದು. ಝೆರೋದಾ, ಅಪ್ಸ್ಟಾಕ್ಸ್ ಮತ್ತು ಗ್ರೋನಂತಹ ಪ್ಲಾಟ್ಫಾರ್ಮ್ಗಳು ಕನಿಷ್ಠ ಬಂಡವಾಳದೊಂದಿಗೆ ಹೂಡಿಕೆಗೆ ಪ್ರವೇಶ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಯುವ ಹೂಡಿಕೆದಾರರು ಮಾಡುವಂತಹ ಸಾಮಾನ್ಯ ತಪ್ಪುಗಳು: ಸಂಶೋಧನೆಯ ಕೊರತೆ. ಸರಿಯಾದಂತಹ ಸಂಶೋಧನೆ ಇಲ್ಲದೆ ಜನಪ್ರಿಯ ಸಲಹೆಗಳನ್ನು ನಂಬಿಕೊಂಡು ಹೂಡಿಕೆ ಮಾಡುವುದು ಸಾಮಾನ್ಯವಾದಂತಹ ತಪ್ಪು. ಹೂಡಿಕೆ ಮಾಡುವ ಮುನ್ನ ಕಂಪನಿಯ ಆರ್ಥಿಕ ಸ್ಥಿತಿ ಮತ್ತು ಬೆಳವಣಿಗೆಯನ್ನು ಪರಿಶೀಲಿಸುವುದು ಬಹಳ ಮುಖ್ಯವಾದಂತಹ ಸಂಗತಿ. ಯಾರೋ ಸಲಹೆ ಕೊಟ್ಟರು ಅಂತ ಹೇಳಿ ಷೇರುಗಳನ್ನು ಖರೀದಿಸಲಿಕ್ಕೆ ಹೋಗಬಾರ್ದು. ನಾವೇ ಕಂಪನಿಗಳ ಆರ್ಥಿಕ ಸ್ಥಿತಿಗತಿಯ ಅಧ್ಯಯನ ಮಾಡಿ ಷೇರು ಖರೀದಿ ಮಾಡಬೇಕು. ಅತಿಯಾದ ಆತ್ಮವಿಶ್ವಾಸ. ಕೆಲವರು ಷೇರು ಮಾರುಕಟ್ಟೆಯನ್ನು ಸುಲಭವಾಗಿ ಗೆಲ್ಲಬಹುದು ಅಂತ ಭಾವಿಸ್ತಾರೆ, ಆದರೆ ಇದು ದುರ್ಬಲ ನಿರ್ಧಾರಗಳಿಗೆ ಕಾರಣವಾಗಬಹುದು. ಕಲಿಕೆಯ ಮನೋಭಾವವನ್ನು ಹೊಂದುವಂಥದ್ದು ಇಲ್ಲಿ ಅತ್ಯಂತ ಮುಖ್ಯವಾಗುತ್ತದೆ. ಹೂಡಿಕೆಯಲ್ಲಿ ವೈವಿಧ್ಯದ ಕೊರತೆ. ಎಲ್ಲ ಹಣವನ್ನು ಒಂದೇ ಷೇರು ಅಥವಾ ವಲಯದಲ್ಲಿ ಹೂಡಿಕೆ ಮಾಡುವುದು ಅಪಾಯವನ್ನು ಹೆಚ್ಚಿಸುತ್ತೆ. ಷೇರುಗಳು, ಮ್ಯೂಚುವಲ್ ಫಂಡ್ಗಳು, ಬಾಂಡ್ಗಳು ಮತ್ತು ಇತರೆ ಹೂಡಿಕೆಗಳಲ್ಲಿ ಹಂಚಿಕೆ ಮಾಡುವುದು ಉತ್ತಮ ತಂತ್ರ. ಭಾವನಾತ್ಮಕ ನಿರ್ಧಾರಗಳು. ಭಾವನೆಗಳಿಂದ ಪ್ರೇರಿತವಾಗಿ ತುರ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಹೂಡಿಕೆದಾರರ ಮಾರ್ಗವನ್ನು ತಪ್ಪಿಸುತ್ತೆ. ಶಿಸ್ತುಬದ್ಧ ಮತ್ತು ದೀರ್ಘಕಾಲಿಕ ಉದ್ದೇಶಗಳತ್ತ ಗಮನವನ್ನು ಕೇಂದ್ರೀಕರಿಸುವಂಥದ್ದು ಇಲ್ಲಿ ಮುಖ್ಯವಾಗುವಂಥದ್ದು. ಹೂಡಿಕೆಯನ್ನ ಹೇಗೆ ಪ್ರಾರಂಭ ಮಾಡಬೇಕು? ಸಣ್ಣ ಮೊತ್ತದಿಂದ ಪ್ರಾರಂಭ ಮಾಡಬೇಕು. ಹೂಡಿಕೆ ಮಾಡಲಿಕ್ಕೆ ದೊಡ್ಡ ಮೊತ್ತದ ಹಣ ಬೇಕಾಗಿಲ್ಲ. SIPಗಳ ಮೂಲಕ 500 ರೂಪಾಯಿ ಅಥವಾ 1000 ರೂಪಾಯಿಯಿಂದ ಪ್ರಾರಂಭ ಮಾಡಬಹುದು. ಈ ವಿಧಾನ ಕೂಡ ಹೂಡಿಕೆ ಮಾಡುವ ನಿಖರತೆಯನ್ನು ತಿಳಿಯಲಿಕ್ಕೆ ಸಹಾಯ ಮಾಡುತ್ತೆ. ಮಾರುಕಟ್ಟೆಯನ್ನು ಅರ್ಥ ಮಾಡಿಕೊಳ್ಳಿ. ಹೂಡಿಕೆ ಮಾಡಬಹುದಾದಂತಹ ವಸ್ತುಗಳ ಬಗ್ಗೆ ಆಳವಾದಂತಹ ಅಧ್ಯಯನ ಮಾಡಿ ಷೇರುಗಳ ದರ ಏರಿಳಿತ, ಕಂಪನಿಗಳ ಬೆಳವಣಿಗೆಯ ದಿಕ್ಕುಗಳನ್ನು ಮನಗಂಡು ಹೂಡಿಕೆ ನಿರ್ಧಾರಗಳನ್ನು ಕೈಗೊಳ್ಳಬೇಕು. ದೀರ್ಘಾವಧಿಯ ಉದ್ದೇಶಗಳನ್ನು ಹೊಂದಿರಬೇಕು. ಷೇರು ಮಾರುಕಟ್ಟೆ ಏರಿಳಿತ ಸಾಮಾನ್ಯ, ಆದರೆ ದೀರ್ಘಾವಧಿಯ ಹೂಡಿಕೆಗಳಲ್ಲಿ ತಾಳ್ಮೆಯಿಂದ ಇರಬೇಕು. ಈ ವಿಧಾನ ಹೆಚ್ಚಿನ ಲಾಭವನ್ನು ತರುವುದಂತೂ ಖಚಿತವಾಗಿರುವಂಥದ್ದು. ಶಿಸ್ತುಬದ್ಧವಾದಂತಹ ಹೂಡಿಕೆಯನ್ನು ಮಾಡಬೇಕು. ನಿಯಮಿತವಾಗಿ ಹೂಡಿಕೆ ಮಾಡುವ ಮೂಲಕ ಹಣಕಾಸಿನ ಗುರಿಗಳನ್ನು ಸಾಧಿಸಬಹುದು. ನಮ್ಮ ಹೂಡಿಕೆಗಳಿಗೆ ಬಜೆಟ್ ರೂಪಿಸಿ ಮತ್ತು ಅದನ್ನು ಅನುಸರಿಸಬೇಕು. ಷೇರು ಮಾರುಕಟ್ಟೆ ಕುಸಿತ ಕಂಡಾಗ ಏನು ಮಾಡಬೇಕು?
ಈಗ ಮುಖ್ಯ ವಿಷಯಕ್ಕೆ ಬರೋಣ. ಪ್ರಸ್ತುತ ಷೇರು ಮಾರುಕಟ್ಟೆ ತುಂಬಾ ಕುಸಿತವನ್ನ ಕಾಣ್ತಾ ಇದೆ. ಅನೇಕರು ಪ್ಯಾನಿಕ್ ಆಗಿದ್ದಾರೆ. ನಮ್ಮ ಆದಾಯದಲ್ಲಿ ಉಳಿತಾಯ ಮಾಡಿದ ಒಂದಷ್ಟು ಮೊತ್ತವನ್ನ ಲಾಭ ತಂದು ಕೊಡಬಹುದು ಅನ್ನುವಂತಹ ಮಹತ್ವಾಕಾಂಕ್ಷೆಯಿಂದ ಷೇರು ಮಾರುಕಟ್ಟೆಗೆ ಹೂಡಿಕೆ ಮಾಡಿದ್ದಾರೆ. ಆದರೆ ಹೀಗೆ ಷೇರು ಮಾರುಕಟ್ಟೆ ಕುಸಿತ ಕಂಡಾಗ ಹೂಡಿಕೆದಾರರು ಪ್ಯಾನಿಕ್ ಆಗುವಂಥದ್ದು ಸಹಜ. ಈ ಸಮಯದಲ್ಲಿ ಹೂಡಿಕೆದಾರರು ಏನು ಮಾಡಬೇಕು ಅನ್ನುವಂಥದ್ದನ್ನ ನಾವೀಗ ನೋಡೋಣ. ಷೇರು ಮೌಲ್ಯ ಕುಸಿತ ಕಂಡಾಗ ಅದೇ ಷೇರಿಗೆ ಹೂಡಿಕೆ. ಷೇರು ಮೌಲ್ಯ ಕುಸಿತ ಕಂಡಾಗ ಅದೇ ಷೇರಿಗೆ ಹೂಡಿಕೆ ಮಾಡಿ ಆವರೇಜ್ ಮಾಡುವುದು. ನಾವು ಕೊಂಡ ಷೇರುಗಳ ಫಂಡಮೆಂಟಲ್ ಸರಿಯಾಗಿದ್ರೆ ಪ್ಯಾನಿಕ್ ಆಗುವಂತಹ ಅವಶ್ಯಕತೆ ಖಂಡಿತವಾಗಿಯೂ ಇರೋದಿಲ್ಲ. ಬೇರೆ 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 ಕಾರಣಕ್ಕೆ ಷೇರುಗಳ ಮೌಲ್ಯ ಕುಸಿತ ಕಂಡರೆ ಅದೇ ಷೇರಿಗೆ ಇನ್ನಷ್ಟು ಹೂಡಿಕೆ ಮಾಡಿ ಆವರೇಜಿಂಗ್ ಮಾಡಬಹುದು. ಆಗ ಮಾರುಕಟ್ಟೆ ಏರುಗತಿಗೆ ಹೋದಾಗ ಆವರೇಜ್ ಆದ ಮೊತ್ತದ ಮೇಲೆ ನಿಮ್ಮ ಲಾಭದ ಮೊತ್ತ ನಿರ್ಧಾರವಾಗುತ್ತೆ. ಹೀಗಾಗಿ ಲಾಭದತ್ತ ಹೋಗಬಹುದು. ಹೀಗಾಗಿ ಷೇರುಗಳ ಮೌಲ್ಯ ಲಾಭ ಕಂಡಾಗ ನಾವು ಬಲು ಬೇಗನೆ ಲಾಭದತ್ತ ಹೋಗಬಹುದು. ಇದು ನಮ್ಮಲ್ಲಿ ಸಾಕಷ್ಟು ಹಣವಿದ್ರೆ ಮಾತ್ರ ಈ ರೀತಿಯಾಗಿ ಮಾಡಬಹುದು. ನಿಮ್ಮ ಎಲ್ಲ ಉಳಿತಾಯಗಳನ್ನ ಒಮ್ಮೆಲೆ ಷೇರು ಮಾರುಕಟ್ಟೆಗೆ ಹೂಡಿಕೆ ಮಾಡಬಾರದು. ಷೇರು ಮಾರುಕಟ್ಟೆ ಕುಸಿತ ಕಂಡಾಗ ನಿಮ್ಮ ಷೇರುಗಳ ಮೌಲ್ಯವು ಕಮ್ಮಿ ಆದಾಗ ಆವರೇಜಿಂಗ್ ಮಾಡಲಿಕ್ಕೆ ಒಂದಷ್ಟು ಮೊತ್ತವನ್ನು ಇಟ್ಟುಕೊಂಡರೆ ಹಣ ಕಳೆದುಕೊಳ್ಳುವ ಸಾಧ್ಯತೆ ಬಹಳ ಕಡಿಮೆ. ಕಾಯುವಿಕೆ. ಷೇರು ಮಾರುಕಟ್ಟೆಯ ಹೂಡಿಕೆಯಲ್ಲಿ ನಮಗೆ ಪೇಷನ್ಸ್ ತುಂಬಾ ಮುಖ್ಯವಾಗುತ್ತದೆ. ಷೇರು ಮಾರುಕಟ್ಟೆ ಕುಸಿತ ಕಂಡಾಗ ಪ್ಯಾನಿಕ್ ಆಗದೆ ತಾಳ್ಮೆಯಿಂದ ಇದ್ದರೆ ಮಾರುಕಟ್ಟೆ ಮೇಲೆ ಇರುವವರೆಗೆ ಕಾಯ್ದುಕೊಂಡು ಶಾಂತಿ ಸಮಾಧಾನದಿಂದ ಇರುವುದೇ ಉತ್ತಮವಾದಂತಹ ಹೂಡಿಕೆದಾರನ ಲಕ್ಷಣ. ಸ್ಟಾಪ್ ಲಾಸ್ ಬಗ್ಗೆ ನಿಖರತೆಯನ್ನು ಹೊಂದುವುದು. ಷೇರು ಮಾರುಕಟ್ಟೆ ನಿತ್ಯವೂ ಹಲವು ಸುಳಿವುಗಳನ್ನು ನೀಡ್ತಾ ಇರುತ್ತೆ. ಜೊತೆಗೆ ಅಂತಾರಾಷ್ಟ್ರೀಯ ಬದಲಾವಣೆಗಳನ್ನು ಗಮನಿಸ್ತಾ ಇದ್ರೆ ಮಾರುಕಟ್ಟೆ ಕುಸಿತದ ಮುನ್ಸೂಚನೆ ಖಂಡಿತವಾಗಿಯೂ ಸಿಗುತ್ತೆ. ಹೀಗಾಗಿ ಮಾರುಕಟ್ಟೆ ಕುಸಿದಾಗ ಹೆಚ್ಚು ಹಣವನ್ನು ಮತ್ತೆ ಮಾರುಕಟ್ಟೆಗೆ ಹಾಕಲಿಕ್ಕೆ ಹಣವಿಲ್ಲದ ಹೂಡಿಕೆದಾರ ಎಲ್ಲಿಯ ತನಕ ಕುಸಿತವನ್ನು ತಡೆದುಕೊಳ್ಳಲು ಶಕ್ತಿ ಇದೆ ಎನ್ನುವುದರ ನಿಖರತೆಯನ್ನು ಹೊಂದಿರಬೇಕಾಗುತ್ತದೆ. ಅಂದರೆ ಮೇಲಿನ ಉದಾಹರಣೆಯನ್ನು ತೆಗೆದುಕೊಂಡು ನೋಡೋಣ. ನಾವು ಖರೀದಿಸಿದ ಸಂಸ್ಥೆಯ 1000 ಷೇರು ಪ್ರತಿ ಷೇರಿಗೆ 100 ರೂಪಾಯಿ ಇದ್ದದ್ದು 96 ರೂಪಾಯಿಗೆ ಕುಸೀತದೆ ಅಂದ್ಕೊಳ್ಳಿ. ಹೆಚ್ಚು ಜನ ನಷ್ಟವನ್ನು ತಡೆದುಕೊಳ್ಳಲಿಕ್ಕೆ ಆಗದವರು ಸ್ಟಾಪ್ ಲಾಸ್ 96 ಎಂದು ನಿಗದಿಪಡಿಸಿಕೊಂಡರೆ ಆಗ 4,000 ನಷ್ಟ ಮಾಡಿಕೊಂಡು 96,000 ರೂಪಾಯಿ ಪಡೆದು ಹೊರಬರಬಹುದು. ಒಟ್ಟಾರೆ ಕುಸಿತ 20 ರೂಪಾಯಿ ಆಗಿ ಅದೇ 1000 ಷೇರು 80,000ಕ್ಕೆ ಸಿಗುತ್ತದೆ. ಆಗ ಮತ್ತೆ ಕೊಳ್ಳಬಹುದು. ಕುಸಿತ ಎಂದು ಅಳುವ ಬದಲು ಬುದ್ಧಿವಂತಿಕೆಯಿಂದ ಕುಸಿತದಲ್ಲೂ 16,000 ಲಾಭ ಮಾಡಬಹುದು. ದೀರ್ಘಾವಧಿ ಹೂಡಿಕೆದಾರರು ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಸುಮ್ಮನೆ ಕುಳಿತುಕೊಳ್ಳಬಹುದು. ಇಳಿದದ್ದು ಏರ್ಲೇಬೇಕು. ಅದರಲ್ಲೂ ಭಾರತದ ಷೇರು ಮಾರುಕಟ್ಟೆ ಇಳಿಕೆಯ ಸ್ಥಿತಿಯಲ್ಲಿ ಹೆಚ್ಚು ಕಾಲ ಇರಲಿಕ್ಕೆ ಸಾಧ್ಯ ಇಲ್ಲ. ಕೊಂಡ ಷೇರಿನ ಫಂಡಮೆಂಟಲ್ಸ್ ಸರಿಯಾಗಿದ್ದರೆ ಹೂಡಿಕೆಯನ್ನು ಮುಟ್ಟುವ ಅವಶ್ಯಕತೆ ಕೂಡ ಇರೋದಿಲ್ಲ.
ಪ್ರತಿ ಕುಸಿತವು ಹೊಸ ಜಿಗಿತಕ್ಕೆ ಮುನ್ನುಡಿ ಅನ್ನುವಂಥ ಅಂಶವನ್ನ ಹೂಡಿಕೆದಾರರು ಸದಾ ನೆನಪಿನಲ್ಲಿಟ್ಟುಕೊಂಡಿರಬೇಕು. ಮುಂದಿನ ಕನಿಷ್ಠ 2 ದಶಕಗಳ ಕಾಲ ಭಾರತಕ್ಕೆ ಸೇರಿದ್ದು. ಹಾಗಾಗಿ ಕರೆಕ್ಷನ್ಸ್ ಇರಬಹುದು ಅಥವಾ ಕುಸಿತ ಯಾವುದೂ ಕೂಡ ಹೆಚ್ಚು ಸಮಯ ಭಾರತೀಯ ಷೇರು ಮಾರುಕಟ್ಟೆಯನ್ನ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಸರಳವಾಗಿ ಹೇಳಬೇಕಂದ್ರೆ ಪ್ಯಾನಿಕ್ ಸೆಲ್ಲಿಂಗ್ ಮಾಡದೇ ಇದ್ದರೆ ಅಲ್ಲಿಗೆ ಅರ್ಧ ಯುದ್ಧ ಗೆದ್ದಂತೆ. ಪ್ರತಿ ಕುಸಿತವೂ ಕೂಡ ಹೊಸ ಅವಕಾಶವನ್ನ ಸೃಷ್ಟಿಸಿಕೊಡ್ತದೆ. ಒಟ್ಟಿನಲ್ಲಿ ಯುವ ಜನರು ಷೇರು ಮಾರುಕಟ್ಟೆಯನ್ನ ಬಳಸಿಕೊಂಡು ತಮ್ಮ ಆರ್ಥಿಕ ಭವಿಷ್ಯವನ್ನ ಪ್ರಭಾವಶಾಲಿಯಾಗಿ ರೂಪಿಸಬಹುದು. ಈಗಲೇ ಇಂತಹ ಹೂಡಿಕೆ ಪ್ರಾರಂಭಿಸಿದರೆ ದೀರ್ಘಾವಧಿಯಲ್ಲಿ ಆರ್ಥಿಕ ಸ್ವಾತಂತ್ರ್ಯವನ್ನು ಕೂಡ ಸಾಧಿಸಬಹುದು. ನೆನಪಿರಲಿ, ತುಂಬಾ ರಿಸ್ಕಿಯರ್ ಹೂಡಿಕೆಗಳಲ್ಲಿ ಷೇರು ಮಾರುಕಟ್ಟೆ ಕೂಡ ಒಂದು. ನಾವು ಷೇರು ಮಾರುಕಟ್ಟೆ ಏರಿಳಿತವನ್ನು ಎಷ್ಟು ಅರ್ಥ ಮಾಡಿಕೊಳ್ಳುತ್ತೇವೆಯೋ ಅಷ್ಟು ಗೆದ್ದಂತೆ. ಜೀವನದಲ್ಲಿ ಹೇಗೆ ಗೆದ್ದಾಗ ಬೀಗದೆ, ಸೋತಾಗ ಜಗ್ಗದೆ ನಿರ್ಲಿಪ್ತರಾಗಿರುತ್ತೇವೋ ಹಾಗೆ ಷೇರು ಮಾರುಕಟ್ಟೆಯಲ್ಲಿ ಕೂಡ ಇರಬೇಕು. ಗೂಳಿಯ ನರ್ತನಕ್ಕೆ ಹಿಗ್ಗದೆ, ಕರಡಿಯ ಕುಣಿತಕ್ಕೆ ಪ್ಯಾನಿಕ್ ಆಗದೆ ಯಾರೂ ತಾಳ್ಮೆಯಿಂದ ಇರ್ತಾರೋ ಅವರು ಷೇರು ಮಾರುಕಟ್ಟೆಯ ಹೂಡಿಕೆಗಳಲ್ಲಿ ಗೆದ್ದಂತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.